ಭೋಗೇಶ್ವರ ಕನ್ನಡ ಮಾಧ್ಯಮ ಹಿರಿಯ ಪ್ರಾಥಮಿಕ ಹಾಗೂ ಪ್ರೌಢಶಾಲೆ ಮತ್ತು ದುಂಡಪ್ಪ ಸಾಧು ಮಹಾರಾಜರ ಆಂಗ್ಲ ಮಾಧ್ಯಮ ಹಿರಿಯ ಪ್ರಾಥಮಿಕ ಹಾಗೂ ಪ್ರೌಢಶಾಲೆ, ಗಾಯತ್ರಿ ಕನ್ನಡ ಮಾಧ್ಯಮ ಕನ್ಯಾ ಪ್ರೌಢಶಾಲೆ ಶಾಲೆಯ ಅಡಿಯೊಳಗೆ ಸ್ವಾಮಿ ವಿವೇಕಾನಂದರ ಜನ್ಮ ದಿನಾಚರಣೆ ಹಾಗೂ 10ನೇ ತರಗತಿಯ ವಿದ್ಯಾರ್ಥಿಗಳ ವಾರ್ಷಿಕ ಸ್ನೇಹ ಸಮ್ಮೇಳನದೊಳಗೆ ಪಾಲ್ಗೊಂಡು ವೇದಿಕೆಯ ಮೇಲೆ ಉಪಸ್ಥಿತರಿರುವಂತ ಬಹುತೇಕ ಈ ಶಿಕ್ಷಣದ ಸಂಸ್ಥೆಯನ್ನ ಬಹಳ ಎತ್ತರಕ್ಕೆ ತಗೊಂಡು ಹೋಗ್ಬೇಕನ್ನುವಂತ ಕನಸನ್ನ ಹೊತ್ತುಕೊಂಡು ಬಹುತೇಕ ನಾವೆಲ್ಲರೂ ಕೂಡ ಶಿಕ್ಷಕರಾಗಿರ್ಬೋದು ಅಥವಾ ಮಕ್ಕಳಾಗಿರ್ಬೋದು, ಬಹುತೇಕ ನಾವೆಲ್ಲರೂ ಕೂಡ ಬೆಳಿಗ್ಗೆ 10 ಗಂಟೆ, 9 ಗಂಟೆ, 8 ಗಂಟೆ ಹಿಡ್ಕೊಂಡು 8 ಗಂಟೆ ಹಿಡ್ಕೊಂಡು ಸಾಯಂಕಾಲ 5 ಗಂಟೆವರೆಗೂ ಕೂಡ ನಾವೆಲ್ಲರೂ ಕೂಡ ಶಾಲೆ ಒಳಗೆ ಅವೈಲೇಬಲ್ ಆಗ್ತೀವಿ. ಆದ್ರೆ ಬಹುತೇಕ 24x7 available ಆಗುವಂತ ಶಿಕ್ಷಕರು ಯಾರು ಅಂತಂದ್ರೆ ಅದು ನಮ್ಮ ದೊಡ್ಡ ಸರ್ ಅನ್ನುವಂಥದ್ದನ್ನ ಅತ್ಯಂತ ಅಭಿಮಾನದಿಂದ ಈ ಸಂದರ್ಭದಲ್ಲಿ ಹೇಳ್ತೇನೆ. ಅವರಿಗೆ ಹಗಲೇ ರಾತ್ರಿ, ರಾತ್ರಿನೇ ಹಗಲ, ಬಹುತೇಕ ಅಷ್ಟು ಕನಸನ್ನ ಹೊತ್ತುಕೊಂಡು ಶಾಲೆಯನ್ನ ಕಟ್ಟಿರುವಂತ ಸರ್ ಗುರುಗಳಲ್ಲೂ ಕೂಡ ಶರಣಾರ್ಥಿಗಳನ್ನ ಸಲ್ಲಿಸಿ, ಅದರೊಟ್ಟಿಗೆನೆ ಬಹುತೇಕ ನನಗೆ ಈ ಶಾಲೆ ಒಳಗೆ ಓದುವಂತ ಸಂದರ್ಭದೊಳಗೆ ದಿನಾ ನಾ ಹಿಂದೂ ಕೊಡವ, ದಿನಾ ನನಗೆ ಮುಂದೆ ತಂದು ಕೊಡಿಸೋರು, ದಿನಾ ಹಿಂದೂ ಕೊಡವ, ದಿನಾ ಮುಂದೆ ತಂದು ಕೊಡಿಸೋರು. ಅಷ್ಟು ನನ್ನ ಬದುಕಿನೊಳಗ ಶಿಕ್ಷಣದ ದಾರಿಯನ್ನ ಎರೆದಿರುವಂತ ಬಹುತೇಕ ಮಠದ ಪರಮ ಭಕ್ತರಾಗಿ ನನ್ನ ಬಾಲ್ಯದ ಓದಿನ ಜೀವನದ ಗುರುಗಳಾಗಿರುವಂತ ಮಾಂತೇಶ್ ಬಿರಾದಾರ್ ಸರ್ ಅವರಲ್ಲಿ ಕೂಡ ಶರಣಾರ್ಥಿಗಳನ್ನ ಸಲ್ಲಿಸಿ, ಅದರೊಟ್ಟಿಗೆನೆ ನಮ್ಮ ಶಾಲೆ ನಾವು ಓದುವಂತ ಸಂದರ್ಭದೊಳಗೆ ಗಣಿತದೊಳಗ ಬಹುತೇಕ ಒಂದು ಸ್ವಲ್ಪ ಹೆಚ್ಚು ಕಮ್ಮಿ ಹೆಚ್ಚು ಕಮ್ಮಿ ಆಗುವಂತ ಸಂದರ್ಭದೊಳಗೆ ಬಹುತೇಕ ದೇವರೇ ಕಳಿಸ್ದ ಏನೋ ಗೊತ್ತಿಲ್ಲ, ಹಾಗೆ ಓದುವಂತ ಎಲ್ಲ ಮಕ್ಕಳಿಗೂ ಕೂಡ ಗಣಿತ ಬಹಳ ಅದ್ಭುತವಾಗಿ ಹೇಳುವಂತ ಮೇಡಮ್ ಅವರೇ ನಮ್ಮ ಸರ್ ಅವರ ಧರ್ಮ ಪತ್ನಿಯಾಗಿ ಬಂದಿದ್ದು ನಮಗೆ ಬಹಳ ಸಂತೋಷವನ್ನ ತಂದು ಕೊಡ್ತು. ಅಂಬಿಕಾ ಮೇಡಮ್ ಅವರಲ್ಲೂ ಕೂಡ ಶರಣಾರ್ಥಿಗಳನ್ನ ಸಲ್ಲಿಸಿ, ಈ ಶಾಲೆ ಒಳಗೆ ಸೇವೆಯನ್ನ ಸಲ್ಲಿಸುವಂತ ಎಲ್ಲ ಗುರುಗಳಿಗೂ ಕೂಡ ಶರಣಾರ್ಥಿಗಳನ್ನ ಸಲ್ಲಿಸಿ, ಈ ಕಾರ್ಯಕ್ರಮದೊಳಗೆ ಸಾಕ್ಷಿಯಾಗಿರುವಂತ ಪ್ರೀತಿಯ ನೆಚ್ಚಿನ ಮುದ್ದು ಮಕ್ಕಳೇ, ತಮ್ಮೆಲ್ಲರ ಅಂತರಾತ್ಮದಲ್ಲಿ ಅಡಗಿರುವಂತ ಪರಶಿವ ಜ್ಯೋತಿಗೆ ಶರಣು ಶರಣಾರ್ಥಿಗಳು. ನಾನೇನು ಹೆಚ್ಚು ಮಾತಾಡೋದಿಲ್ಲ, ಬಹುತೇಕ ತಮ್ಮ ಬಗ್ಗೆನೇ ಹೇಳೋದಾದ್ರೆ ಬಹಳ ಅದ್ಭುತವಾಗಿರುವಂತ ಶಾಲೆ ನಮ್ಮ ಶಾಲೆ. ಪ್ರಥಮವಾಗಿ ಪ್ರಾರಂಭಗೊಂಡಿರುವಂತದ್ದು ನಾನು ಅನ್ಕೊಳ್ತೇನೆ, ನಮ್ಮದು ಮೂರನೇ ಬ್ಯಾಚ್ ಅನ್ಕೊಳ್ತೇನೆ. ಪತ್ರದೊಳಗೆ ಪ್ರಾರಂಭಗೊಂಡಿರುವಂತ, ಸೆಡ್ ಒಳಗೆ ಪ್ರಾರಂಭಗೊಂಡಿರುವಂತ, ಬಾಡಿಗೆಯ ಜಾಗದೊಳಗೆ ಪ್ರಾರಂಭಗೊಂಡಿರುವಂತ ಶಾಲೆ ಬಹುತೇಕವಾಗಿ ಕ್ರಮೇಣವಾಗಿ ಎಷ್ಟರ ಮಟ್ಟಿಗೆ ಬೆಳೀತು ಅಂತಂದ್ರೆ ಕೇವಲ ಬೇರೆ ಶಾಲೆಗಳನ್ನು ನೋಡಿ ನಾಚುವ ಹಾಗೆ ಬೆಳಿಲಿಲ್ಲ ಹೊರತಾಗಿ ಎಂಟೈರ್ ಕಲಬುರಗಿ ಒಳಗಿರುವಂತ ಎಲ್ಲಾ ಶಾಲೆಗಳಿಗೂ ಕೂಡ ನಡಗಿಸುವ ರೀತಿ ಒಳಗೆ ಬೆಳೀತು. ಅದು ಸಾಧನೆ.
ಎಲ್ಲರೂ ಆಶ್ಚರ್ಯ ಪಡೋರು, ನಮ್ಮ ಇನ್ಫ್ರಾಸ್ಟ್ರಕ್ಚರ್ ಬಹಳ ಚಲೋ ಅದ, ಕಟ್ಟಡಗಳು ಬಹಳ ಚಲೋ ಅದಾವ, ದೊಡ್ಡ ದೊಡ್ಡ ಕಟ್ಟಡಗಳನ್ನ ಕಟ್ಟಿವಿ, ಆದ್ರೂ ಕೂಡ ನಮ್ಮಲ್ಲಿ ಅಡ್ಮಿಷನ್ ಬರಲ್ಲ, ಅಲ್ಲಿ ಯಾಕೆ ಜಾಸ್ತಿ ಹೋಗ್ತಾವ ಅಂತಂದ್ರೆ ಒಂದೇ ಒಂದೇನು ಅಂದ್ರೆ ನಮ್ಮಲ್ಲಿ ಇನ್ಫ್ರಾಸ್ಟ್ರಕ್ಚರ್ ಇಲ್ಲದೆ ಹೋಗಿರ್ಬೋದು ಖರೆ, ಪ್ರೀತಿಯ ಗುಣಮಟ್ಟದ ಶಿಕ್ಷಣ ಕೊಡುವಂತ ಗುರುಗಳು ನಮ್ಮ ಶಾಲೆ ಒಳಗಿದ್ರು ಅನ್ನುವಂಥದ್ದೇ ಒಂದು ದೊಡ್ಡ ಹೆಮ್ಮೆಯ ಮಾತನ್ನುವಂಥದ್ದನ್ನ ಈ ಸಂದರ್ಭದೊಳಗೆ ತಿಳಿಸಿ, ವಿಶೇಷವಾಗಿ ನಾವೆಲ್ಲರೂ ಕೂಡ ಇಲ್ಲಿ ಕಟ್ಟಡಗಳಿಗೆ ಮತ್ತೊಂದಕ್ಕೆ ಮಗದೊಂದಕ್ಕೆ ಬೆಲೆಯನ್ನ ಕೊಟ್ಟಿರುವಂತಹ ಸಂಸ್ಥೆ ಇದಲ್ಲ. ಇಲ್ಲಿ ಶಿಕ್ಷಣಕ್ಕೆ ಬಹಳ ಮಹತ್ವವನ್ನ ಕೊಟ್ಟಿರುವಂತದ್ದು. ತಮ್ಮೆಲ್ಲರಿಗೂ ಹೇಳೋದು ಅಂತಂದ್ರೆ, ಸರ್ ಅವರ ಬಗ್ಗೆ ಬೆಳಗಿನ ಜಾವ ಕೇಳ್ತಿದ್ದೆ. ಇಲ್ಲೇ ಕಾಲೋನಿ ಒಳಗೆ ಬಹುತೇಕ ಗಾಯತ್ರಿ ಕುಟೀರ ಅಂತ ನಾನು ಅನ್ಕೊಳ್ತೇನೆ ಅವರು ಇರುವಂತ ಒಂದು ಜಾಗ. ಅವರು ಗೆಳೆಯರು ಬಂದಿದ್ರು ಸಿದ್ಲಿಂಗ್ ಮಲ್ಶೆಟ್ಟಿ ಅಂತೇಳಿ, ಅವ್ರು ಹೇಳ್ತಿದ್ರು, ಪಾಪ ಅವ್ರು ಓದಿನ ಜೀವನದೊಳಗೆ ಬಹಳಷ್ಟು ಶ್ರಮವನ್ನ ವಹಿಸಿ ಬಹಳಷ್ಟು ಕಷ್ಟವನ್ನ ಪಟ್ಟಿ ಆ ಸೈಕಲ್, ಬಹುತೇಕ ಆ ಸೈಕಲ್ ಅವ್ರು ನಮ್ ದೊಡ್ಡ ಸರ್ ಅವ್ರ ಸೈಕಲ್ ತಗೊಂಡು ಹೊಂಟಿದ್ರಂದ್ರೆ, ಅವ್ರು ಕಾಲೇಜ್ಗೆ ಹೋಗೋ ಟೈಮ್ನಾಗ ಅವ್ರ ಸೈಕಲ್ ತಗೊಂಡು ಹೊಂಟಿದ್ರು ಅಂತಂದ್ರೆ ಓಣಿ ಒಳಗಿರೋರು ಎಲ್ಲರೂ ಮಲಗಿದ್ರೆ ಹೇಳ್ತಿದ್ರಂತ. ಅಂದ್ರೆ ಅಷ್ಟು ಸೌಂಡ್ ಆಗುವಂತ ಸೈಕಲ್ ಅದು. ಬಹುತೇಕ ಅಂತ ಸೈಕಲ್ ತಗೊಂಡು ಹೋಗಿ ಕಾಲೇಜನ್ನ ಕಲ್ತಿರುವಂತದ್ದು ಅವರಿಗೆ ಸಲ್ಲುತ್ತದೆ. ಇನ್ನ ಬಹುತೇಕ ನಮ್ಮ ಯಾಕೆ ಈ ಶಾಲೆ ಅಷ್ಟು ಗುಣಮಟ್ಟಕ್ಕೆ ಹೋಯಿತು ಅಂದ್ರೆ ಒಂದೇ ಒಂದು ರೀಸನ್ ಏನು ಅಂತಂದ್ರೆ, ಇಲ್ಲಿ ಕಲಿಸುವಂತ ಪ್ರಮುಖ ಗುರುಗಳೇನಿದ್ರಲ್ಲ, ಇವರು ಮಾನವೀಯತೆಯಿಂದ ಶ್ರೇಷ್ಠತೆಗೆ ಮೆರೆದಿರುವಂತ ಗುರುಗಳಾಗಿರುವಂತ ಕಾರಣಕ್ಕಾಗಿ ಈ ಶಿಕ್ಷಣ ಸಂಸ್ಥೆ ಬಹಳ ಎತ್ತರಕ್ಕೆ ಹೋಯಿತು ಅನ್ನುವಂಥದ್ದನ್ನು ಅತ್ಯಂತ ಅಭಿಮಾನದಿಂದ ಹೇಳ್ತಾರೆ. ಎಲ್ಲದಕ್ಕಿಂತ ದೊಡ್ಡದೇ ಮಾನವೀಯತೆ, ಎಲ್ಲದಕ್ಕಿಂತ ದೊಡ್ಡದೇ ಮಾನವೀಯತೆ. ಏನೇ ತಪ್ಪು ಮಾಡ್ಲಿ ಮಕ್ಕಳು ಬಹುತೇಕ ಒಂದು ಕ್ಷಣ ಬೈತಿದ್ರು, ಒಂದು ಏಟ ಹೊಡಿತಿದ್ರು, ಮತ್ತೆ ಆ ಮರುಕ್ಷಣದೊಳಗನೆ ಕರಗಿ ಎಲ್ಲವನ್ನ ಹೊಟ್ಟೆ ಒಳಗೆ ಹಾಕೊಂಡು ಮಕ್ಕಳಿಗೆ ಮತ್ತೆ ದಾರಿಯನ್ನ ತೋರಿಸ್ತಿದ್ರು. ಬಹುತೇಕ ಇವತ್ತಿನ ಕಾಲದೊಳಗ ಶಿಕ್ಷಕರಾದವ್ರು ಮಾಡುವಂತ ತಪ್ಪೇನು ಅಂತಂದ್ರೆ, ಬಹುತೇಕ ಮಕ್ಕಳನ್ನ ಯಾವ ರೀತಿ ಕಾಣ್ತಾ ಇದಾರೆ ಅಂದ್ರೆ ಕ್ಲಾಸಿಗೆ ಮಾತ್ರ ಸೀಮಿತವನ್ನಾಗಿ ಮಾಡ್ತಿದ್ದಾರೆ. ದಯವಿಟ್ಟು ಹಂಗ ಮಾಡಬಾರ್ದು. ಅಂದ್ರೆ ನಾ ಹೇಳಕ್ ಹೊರಟಿದ್ದೇನಂದ್ರೆ ನನ್ನ ಅನುಭವ ಇದು. ಬಹುತೇಕ ಸರ್ ಅವರು there have two types of teachers, ಎರಡು ರೀತಿಯಾಗಿರುವಂತ ಟೀಚರ್ಸ್ಗಳು ಇವತ್ತಿನ ಸಮಾಜದೊಳಗೆ ನೋಡ್ತೀವಿ. ಎಲ್ಲರಿಗೂ ಹೇಳಲ್ಲ ನಾನು, ಆದ್ರೆ ಎರಡು ರೀತಿಯಾಗಿರುವಂತ ಶಿಕ್ಷಕರನ್ನ ಸಮಾಜದೊಳಗೆ ನೋಡ್ತೀವಿ. ಒಂದು ಕನ್ಕ್ಲೂಷನ್ ಇರುವಂತ ಶಿಕ್ಷಕರದಾರ, ಒಂದು ಕನ್ಫ್ಯೂಷನ್ ಇರುವಂತ ಶಿಕ್ಷಕರದಾರ. ಬಹುತೇಕ ಬಹಳ ವ್ಯತ್ಯಾಸ ಇಲ್ಲ. ಆ ಕನ್ಕ್ಲೂಷನ್ ಇರುವಂತ ಶಿಕ್ಷಕರು ಎಲ್ಲದಾರ, ಕನ್ಫ್ಯೂಷನ್ ಮಾಡುವಂತ ಶಿಕ್ಷಕರು ಹೆಂಗದಾರ ಅಂತಂದ್ರೆ, ಬಹುತೇಕವಾಗಿ ಕನ್ಕ್ಲೂಷನ್ ಕೊಡುವಂತ ಶಿಕ್ಷಕರು ಸಮಾಜದೊಳಗೆ ಎಷ್ಟು ಅವಶ್ಯಕತೆ ಇದಾರ ಅಂತಂದ್ರೆ, ನಾಳೆ ನಮ್ ಸರ್ ಅವ್ರು ಯಾವತ್ತೂ ಶಿಕ್ಷಕರಿಗೆ ನಾವಿದ್ದಾಗ ಹೇಳ್ತಿದ್ರು, ಮೇಡಮ್ ಅವರು ಹೇಳ್ತಿದ್ರು ಏನು ಅಂತಂದ್ರೆ, ನೀವು ನಾಳೆ ಶಾಲೆಗೆ ಏನ್ ಬಂದು ತರಗತಿಗೆ ಕ್ಲಾಸ್ ಮಾಡ್ತಿರಲ್ಲ, ಬಿಫೋರ್ ನೀವು ಒಂದು ದಿನ ಹಿಂದಿನ ದಿನನೇ ಪ್ರಿಪೇರ್ ಆಗಿ ಬಂದು ಮಕ್ಕಳಿಗೆ ಪಾಠ ಮಾಡಿದ್ರೆ ಮಾತ್ರ ನೀವು ಬರ್ಬೇಕನ್ನುವಂತ ಮಾತು ಬಹಳ ಸ್ಟ್ರಿಕ್ಟ್ ಆಗಿ ನಮ್ಮ ಮುಂದೆ ಬಹಳ ಸರಿ ಹೇಳಿದ್ದನು ಕೂಡ ಉಂಟು.
ಯಾಕೆ ಇದನ್ನ ಹೇಳತ್ತೀನಿ ಅಂತಂದ್ರೆ, ಬಹುತೇಕ ಕನ್ಕ್ಲೂಸ್ ಕೊಡುವಂತ ಶಿಕ್ಷಕರು ಎಲ್ಲಾದ್ರೂ ಸಿಗ್ತಾರೆ. ಅಂದ್ರೆ ಮನೆಯೊಳಗೆ ಕುತ್ಕೊಂಡು ಅಧ್ಯಯನವನ್ನ ಮಾಡಿ ಮಕ್ಕಳಿಗೆ ಬೋಧನೆ ಮಾಡ್ಬೇಕಂತ ಉತ್ಸಾಹದಿಂದ ಸುಮಾರು 1, 4, 10 ಪುಸ್ತಕಗಳನ್ನ ತೆಗೆದು ಸರಿಯಾಗಿ ಅಧ್ಯಯನವನ್ನ ಮಾಡಿ ಬಂದು ಶಾಲೆಗೆ ಬಂದು ಮಕ್ಕಳಿಗೆ ಬಹಳ ಅದ್ಭುತವಾಗಿರುವಂತ ಶಿಕ್ಷಣ ಕೊಡುವಂತವ್ರು ಇವರು. ಕನ್ಕ್ಲೂಷನ್ ಕೊಡುವಂತ ಶಿಕ್ಷಕರು ಅಂದ್ರೆ ಪರ್ಯಾಯವಾಗಿರುವಂತ ದಾರಿಯನ್ನ ತೋರಿಸೋರು ಮತ್ತು ಹುರಿದುಂಬಿಸುವಂತದ್ದು ಮತ್ತು ವಿದ್ಯೆಯನ್ನ ಕೊಡುವಂತ ಶಿಕ್ಷಕರು. ಬಹುತೇಕ ಅಂತ ಶಿಕ್ಷಕರು ಎಲ್ಲದಾರ ಅಂತಂದ್ರೆ ಅದು ನಮ್ಮ ಭೋಗೇಶ್ವರ ಶಾಲೆ ಒಳಗೆ ಅದಾರ ಅನ್ನುವಂಥದ್ದನ್ನ ಅತ್ಯಂತ ಅಭಿಮಾನದಿಂದ ಹೇಳ್ತೇನೆ. ಪ್ರಾರಂಭಗೊಂಡಿದ್ದು 6 ಶಿಕ್ಷಕರನ್ನ ಒಳಗೊಂಡಿದ್ದು, 3 ಮಂದಿ ಇವರೇ ಇದ್ರು, 3 ಮಂದಿ ಮಾತ್ರ ಹೊರಗಿನವರು ಇದ್ರು. ಅಂದ್ರೆ ಅವರೇ ಹೇಳೋದು, ಅವರೇ ಕಷ್ಟಪಡೋದು, ಎಲ್ಲನೂ ಅವರೇ ಮಾಡೋದು. ಆದ್ರೆ ಇವತ್ತು 65 ಶಿಕ್ಷಕರ ಸಿಬ್ಬಂದಿಗೆ ಬಂದು ನಿಂತಿದೆ ಅಂತಂದ್ರೆ ಅವರ ಶ್ರಮ ಎಷ್ಟಿದೆ ಅನ್ನುವಂಥದ್ದನ್ನ ವಿಚಾರ ಮಾಡಬೇಕು. ಜೀವನದೊಳಗೆ ಸಾಧನೆ ಮಾಡುವಂತವ್ರಿಗೆ ಬಹಳಷ್ಟು ದಾರಿಗಳಿದೆ, ಯೋಗ್ಯವಾಗಿರುವಂತ ದಾರಿಗಳಿದೆ. ಮಕ್ಕಳೇ, ನಿಮ್ಮೆಲ್ಲರಿಗೂ ನಾನು ಹೇಳಕ್ ಹೊರಟಿದ್ದೇನು ಅಂತಂದ್ರೆ, ನಮ್ಮ ತಂದೆ ತಾಯಿ ಬಹುತೇಕವಾಗಿ ನಗರಗಳಿಗೆ ಎದಕ್ಕೆ ಬಂದಾರ ಅಂದ್ರೆ ನಮ್ಮ ಹೆಸರುಗಳ ಮೇಲೆ ಬಂದಾರ, ಅಂದ್ರೆ ನಿಮ್ಮ ಹೆಸರುಗಳ ಮೇಲೆ ಬಂದಾರ. ಎದಕ್ಕೆ ಅಂತಂದ್ರೆ ನಮ್ಮ ಮಕ್ಕಳು ಚಲೋ ಸಾಲಿ ಕಲಿಸ್ಬೇಕು, ಮಕ್ಕಳು ಏನೋ ಆಗ್ತಾರ, ಮಕ್ಕಳು ಮುಂದೆ ಬೆಳೆದು ಆಲದ ಮರವಾಗಿ ನಮ್ಮೆಲ್ಲರಿಗೂ ಕೂಡ ನೆರಳನ್ನ ಕೊಡ್ತಾರ ಅನ್ನುವಂತ ಹಂಬಲವನ್ನ ಇಟ್ಟುಕೊಂಡು ಕಲಬುರಗಿಗೆ ಬಂದವರದಾರ. ಬಹುತೇಕ ಅವರ ಆಸೆಗೆ ನಾವು ನೀರ್ ಹಾಕೋದು ಬೇಡ. ನಿಮಗ್ ನಾನು ವಿನಂತಿ ಮಾಡ್ಕೊಳ್ಳೋದೇನು ಅಂತಂದ್ರೆ, ಬಹುತೇಕ ನಮ್ಮ ಭೋಗೇಶ್ವರ ಶಾಲೆ ಒಳಗ ಕಲ್ತಿರುವಂತ ಮಕ್ಕಳು ಕೇವಲ ಕನ್ನಡ ನಾಡಿನೊಳಗ ಅಷ್ಟೇ ಅಲ್ಲ, ಭಾರತ ದೇಶದೊಳಗ ಭೋಗೇಶ್ವರ ಶಾಲೆಯ ಕೀರ್ತಿ ಪತಾಕೆಯನ್ನ ಹಾರಿಸ್ಲಿ ಅನ್ನುವಂತ ಆಸೆಯನ್ನ ಈ ಸಂದರ್ಭದೊಳಗ ವ್ಯಕ್ತಪಡಿಸ್ತಾ, ಬಹುತೇಕ ಸ್ವಾಮಿ ವಿವೇಕಾನಂದ ಅವರ ಬದುಕು ಹೆಂಗಿದೆ ಅಂತಂದ್ರೆ, ಅವ್ರು ಹೇಳ್ತಾರೆ, "Defeat the defeat first at the frustration, kill the disappear." ಮನುಷ್ಯನಿಗೆ ಸೋಲುಗಳು ಬರ್ತವೆ, ನಿಂದನೆಗಳು ಬರ್ತವೆ, ಕಷ್ಟಗಳು ಬರ್ತವೆ, ಇವ ಏನ್ ಮಾಡ್ತಾರೆ ಅನ್ನೋರು ಬರ್ತಾರೆ. ಬಹುತೇಕ ನಮ್ಮ ಸರ್ಗಳು ಇಬ್ರಿಗೆ ಅಂತಿದ್ರು, ಬಹಳ ಮಂದಿ ಅಂತಿದ್ರು, ಇವ್ರು ಸಾಲಿ ಕಟ್ತಾರಂತ, ಏನ್ ಸಾಲಿ ಕಟ್ತಾರ ಅಂತ ತಿಳ್ಕೊಂಡು ಬಹಳ ಜನ ನಾವಿದ್ದಾಗ ಅಂತಿದ್ರು. ಸರ್ ಯಾವ್ದಕ್ಕೂ ಕೂಡ ತಲೆ ಕೆಡಿಸ್ಕೊಳ್ತಿದ್ದಿಲ್ಲ, ಯಾರಿಗೂ ಕೂಡ ವಿಚಾರ ಮಾಡ್ತಿದ್ದಿಲ್ಲ. ಅವ್ರ ಪ್ರಯತ್ನ ಏನದ ಮಾಡ್ತಾ ಬಂದಿರುವಂತ ಕಾರಣಕ್ಕಾಗಿ ಅಂದವರೆಲ್ಲರೂ ಮಣ್ಣಾಗ ಮಣ್ಣಾಗ ಹೋಗ್ಯಾರ, ಅನ್ಸ್ಕೊಂಡವರೆಲ್ಲರೂ ಕೂಡ ದೊಡ್ಡ ಸಾಧಕರಾಗಿ ವೇದಿಕೆ ಮೇಲೆ ಕುಂತಾರ ಅನ್ನುವಂಥದ್ದನ್ನ ಈ ಸಂದರ್ಭದೊಳಗೆ ತಿಳ್ಸಕ್ ಇಷ್ಟಪಡ್ತೇನೆ. ಯಾಕಂದ್ರೆ ಅವರಿಗೆ ಸಾಧನೆ ಮಾಡೋದ್ ಬಿಟ್ರೆ ಏನೂ ಗೊತ್ತೇ ಇರ್ಲಿಲ್ಲ. 24 ಗಂಟೆನೂ ಬರೋರು ಕ್ಲಾಸ್, ಸಾಲಿ ಮುಂದೆ ಕುತ್ಕೊಳ್ಳೋರು. ಯಾಕೆ ನಾ 24 ಗಂಟೆ ನೋಡ್ತಿದ್ದಂದ್ರೆ ನಾ ಜರ ಹೆಚ್ಚು ತಿರುಗಾಡ್ತಿದ್ದೆ. ಹೆಚ್ಚು ತಿರುಗಾಡೋದಂದ್ರೆ ನಿಮ್ಗಿನ್ನೂ ಖುಲ್ಲಾ ಹೇಳ್ಬೇಕಂದ್ರೆ ಅತಿ ಉಡಾಳ್ ಅಂದ್ರೆ ನಾನೇ ಅನ್ಕೋರ ಆ ಟೈಮಿಗೆ. ಅಂದ್ರೆ ಸರ್ ಅವ್ರನ್ನ ಅದೆಲ್ಲವನ್ನ ತಿದ್ದಿ ಬಹುತೇಕ ನಾ ಹೇಳಕ್ ಹೊರಟಿದ್ದೇನು ಅಂತಂದ್ರೆ, ವಿದ್ಯಾಮಂದಿರಗಳು ಯಾಕೆ ಶ್ರೇಷ್ಠತೆಗೆ ಮೆರಿತಾವೆ ಅಂತಂದ್ರೆ, ಎಲ್ಲೂ ಇರದೇ ಇರುವಂತ ಒಂದು ಕಲ್ಲನ್ನ ತಂದು, ಶಿಲೆಯನ್ನ ತಂದು ಕೆತ್ತನೆಯನ್ನ ಮಾಡಿ ಬಹುತೇಕ ಗರ್ಭಗುಡಿ ಒಳಗೆ ಕೂಡಿಸಿದ ತಕ್ಷಣದೊಳಗೆ ಲಕ್ಷಾಂತರ ಜನ ಬಂದು ಕೈ ಮುಗಿತಾರಲ್ಲ, ಬಹುತೇಕ ಅಂತ ಬದುಕು ನಂದು ಮಾಡಿದ್ದಾರೆ ಸರ್ ಅವರು ಅನ್ನುವಂಥದ್ದನ್ನ ಅತ್ಯಂತ ಅಭಿಮಾನದಿಂದ. ಹೌದು.
ಹೌದು, ನೀವು ಅನ್ಬೋದು ಅಂಥದ್ದೇನು ಕಲ್ತೀರಿ ಇಲ್ಲಿ ಅಂತ ನೀವು ಅನ್ಬೋದು. ಅಂಥದ್ದೇನು ಕಲ್ತೀರಿ ಅಂದ್ರೆ ಕಲಬುರಗಿ ಯಾವ ಶಾಲೆ ಒಳಗೂ ಕಲಿಸ್ಲಾರ್ದಿಲ್ಲ ಕಲ್ತೀನಿ ನಾನು. ಏನಂದ್ರ ಎರಡರ ಮಗ್ಗಿ ಸೀದಾನು ಹೇಳ್ತಿದ್ದೆ, ಉಲ್ಟಾನು ಹೇಳ್ತಿದ್ದೆ. ಈಗನೂ ಹೇಳ್ತೀರಲ್ಲ, ಬಹುತೇಕ ಕಲಬುರಗಿ ಬಹಳ ಜನ ಕೇಳ್ತಿದ್ರು, ಅಲ್ರಿ ಸೀದಾ ಹೇಳೋದ್ ಯೂಸ್ ಅದ, ಉಲ್ಟಾ ಹೇಳೋದ್ ಯಾಕೆ ಯೂಸ್ ಅದ ಅಂತ ತಿಳ್ಕೊಂಡು ಬಹಳ ಜನ ಕೇಳ್ತಿದ್ರು. ಬಹುತೇಕ ಸೀದಾ ಹೇಳೋರಿಗೆ ಟೈಮ್ ತಗೊಳ್ತಿತ್ತು ಆನ್ಸರ್ ಮಾಡಕ್ಕೆ, ಉಲ್ಟಾ ಹೇಳೋರಿಗೆ ಟೈಮೇ ತಗೊಳ್ತಿದ್ದಿಲ್ಲ. ಈಗೆಲ್ಲ ಅಬ್ಯಾಕಸ್ ಬಂದ, ಬಹುತೇಕ ಅಬ್ಯಾಕಸ್ಗಿಂತ ಒಂದು ಹೆಜ್ಜೆ ಮುಂದೋಗಿರುವಂತ ಶಾಲೆ ಯಾವುದು ಅಂದ್ರೆ ಅದು ನಮ್ಮ ಭೋಗೇಶ್ವರ ಶಾಲೆ ಅನ್ನುವಂಥದ್ದನ್ನ ಅತ್ಯಂತ ಅಭಿಮಾನದಿಂದ ಹೇಳ್ತಾ, ಬಹುತೇಕ ಎಷ್ಟಂತೂ ಹೇಳ್ಕೊಂಡ್ರು ಕೂಡ ಕಡಿಮೆ ಅದ. ಸ್ವಾಮಿ ವಿವೇಕಾನಂದವರ ಬಗ್ಗೆ ಒಂದೆರಡು ಮಾತುಗಳನ್ನ ಹೇಳ್ತೇನೆ. ಸ್ವಾಮಿ ವಿವೇಕಾನಂದ ಅವರು ಚಿಕಾಗೋ ಒಳಗ ಸರ್ವಧರ್ಮ ಸಮ್ಮೇಳನ ನಡೆಸುವಂತ ಗಳಿಗೆ ಒಳಗ, ಯಾಕೆ ಇದನ್ನ ಹೇಳತ್ತೀನಿ ಅಂತಂದ್ರೆ, ಭಾರತ ದೇಶ ಅಂತಂದ್ರೆ ಬಹಳ ಪವಿತ್ರವಾಗಿರುವಂತ ದೇಶ. ಬಹಳ ಸುಂದರವಾಗಿ ಬರೀತಾರೆ. When we think about super power, we remembered of America. Think about fashion, France done before in our mind side. ಲಕ್ಷ್ಯ ಇರ್ಲಿ. When we think about super power, we remembered of America. When we think about fashion, France done before in our mind side. When we think about beauty, Switzerland flashed in our mind. When we think about spiritualism, ದೇಶದ ಸುಂದರವಾಗಿರುವಂತ ಕಟ್ಟಡಗಳು ಅಂತ ನೆನಪಾದಾಗ ಅಮೆರಿಕ ನೆನಪಾಗ್ತದೆ. ನಿಜವಾದ ರಾಜಕೀಯ ಅಂದಾಗ ಇಂಗ್ಲೆಂಡ್ ನೆನಪಾಗ್ತದೆ. ಸೌಂದರ್ಯ ಅಂತಂದಾಗ ಸ್ವಿಟ್ಜರ್ಲೆಂಡ್ ನೆನಪಾಗ್ತದೆ. ಬಹುತೇಕ ಒಂದೊಂದು ಒಂದೊಂದು ರೀತಿಯಾಗಿರುವಂತ ದೇಶಗಳ ನೆನಪಾಗ್ತವೆ. ಆದ್ರೆ ಜಗತ್ತಿಗೆ ಆಧ್ಯಾತ್ಮ ಅಂತ ನೆನಪಾದಾಗ ಜಗತ್ತಿಗೆ ನೆನಪಾಗುವಂತ ಒಂದು ದೇಶ ಅಂದ್ರೆ ಅದು ಭಾರತ ದೇಶ ಮಾತ್ರ, ಭಾರತ ದೇಶ ಮಾತ್ರ. ಯಾಕ ಈ ಭಾರತ ದೇಶ ಜಗತ್ತಿಗೆ ಆಧ್ಯಾತ್ಮದ ಬೆಳಕನ್ನ ಕೊಡುತ್ತು ಅಂತಂದ್ರೆ, ನಿಮ್ಮೆಲ್ಲರಿಗೂ ಗೊತ್ತಿರಲಿ, ಇವತ್ತಿಗೂ ನಿಮ್ಮ ಮನೆಯೊಳಗ ಪೂಜೆ ಮಾಡ್ತಾರೆ, ಇವತ್ತಿಗೂ ನಿಮ್ಮ ಮನೆಯೊಳಗ ದೇವರಿಗೆ ಶರಣಾಗತಿ ಆಗ್ತಾರೆ. ಯಾವ ಕಾರಣಕ್ಕಾಗಿ ಅಂದ್ರೆ ನಮ್ಮ ಮಣ್ಣಿನೊಳಗಂತ ಗುಣಧರ್ಮ ಇದೆ, ನಮ್ಮ ಮಣ್ಣಿನೊಳಗಂತ ಗುಣಧರ್ಮ ಇದೆ. ಸ್ವಾಮಿ ವಿವೇಕಾನಂದ ಅವರು ಚಿಕಾಗೋ ಒಳಗ ತಮ್ಮ ಭಾಷಣವನ್ನ ಮಾಡುವಂತ ಸಂದರ್ಭದೊಳಗೆ ಬಹುತೇಕ ಎಲ್ಲಾ ಧರ್ಮದವರು ನಾವು ಮುಂದೆ ಮಾಡಬೇಕು, ನಾವು ಫಸ್ಟ್ ಮಾಡ್ಬೇಕಂತ ಎಲ್ಲರೂ ಕಚ್ಚಾಡುವಂತ ಗಳಿಗೆ ಒಳಗ ಸ್ವಾಮಿ ವಿವೇಕಾನಂದ ಅವರು ಏನ್ ಮಾಡಿದ್ರು ಅಂದ್ರೆ ತಮ್ಮ ಧರ್ಮದ ಗ್ರಂಥವನ್ನ ತಗೊಂಡೋಗಿ ಕೆಳಗಿಟ್ರು. ಯಾಕೆ ಕೆಳಗಿಟ್ರು ಅಂತಂದ್ರೆ ಬೇರೆ ಧರ್ಮದವರು ಎಲ್ಲರೂ ಕೂಡ ನಮ್ಮ ಪುಸ್ತಕ ಮ್ಯಾಲ ಇರ್ಲಿ ಅಂತ ಆಸೆ ಮಾಡ್ತಿದ್ರು. ಆದ್ರೆ ಸ್ವಾಮಿ ವಿವೇಕಾನಂದರು ಎಲ್ಲ್ಯಾಕೆ ಇರ್ಲಿ, ಕೊಟ್ಟು ನಮ್ದು ಇರ್ಲಿ ಅಂತ ತಿಳ್ಕೊಂಡು ಫಸ್ಟ್ ಅವರೇ ಹೋಗಿಟ್ರು. ಯಾರು ಇಡ್ತಾ ಇರ್ಲಿಲ್ಲ, ಯಾರ್ಯಾರು ಕೂಡ ಒಬ್ರು ಇಡೋರಿಲ್ಲ. ಯಾಕೆ ಇಡೋರಿಲ್ಲ ಅಂತಂದ್ರೆ ನಮ್ಮದು ಮ್ಯಾಲ ಇರ್ಬೇಕನ್ನೋದು ಅವ್ರ ಭಾವ, ಮ್ಯಾಲ ಹೋದ್ರ ಬಹಳ ಹೆಚ್ಚು ಬೆಲೆ ಅದ ತಿಳ್ಕೊಂಡು ಅವ್ರ ಭಾವ. ಆದ್ರೆ ಸ್ವಾಮಿ ವಿವೇಕಾನಂದ ಅವರು ಯಾವ ತಗೊಂಡು ಏನ್ ಮಾಡೋದದ ತಿಳ್ಕೊಂಡು ಸೀದಾ ಒಯ್ದು ತಮ್ಮ ಧರ್ಮದ ಗ್ರಂಥವನ್ನ ಕೆಳಗಡೆ ಇಟ್ರು. ಕೆಳಗಡೆ ಇಟ್ಟ ಕೂಡಲೇ ಎಲ್ಲ ಧರ್ಮದವರು ಇವ್ರು ಇಟ್ಟಿದ್ರು ನೋಡಿ ಎಲ್ಲರೂ ಒಬ್ರು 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 ತಂದು ಮ್ಯಾಲ್ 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 ಇಟ್ಕೊಂತ ಹೋದ್ರು. ಎಲ್ಲ ಆದ ನಂತರದೊಳಗೊಬ್ರು ಬಂದು ಸ್ವಾಮಿ ವಿವೇಕಾನಂದ ಅವ್ರಿಗೆ ಕೇಳಿದ್ರಂತ. ಏನಂತ ಕೇಳಿದ್ರಂದ್ರ, ಅಲ್ರಿ ಎಲ್ಲರೂ ಮ್ಯಾಲ್ ಇಡ್ಬೇಕಂತ, ಎಲ್ಲಾ ಅವ್ರ ಧರ್ಮದ ಗ್ರಂಥವನ್ನ ಮ್ಯಾಲ್ ಇಡ್ಬೇಕಂತ ಆಸೆ ಮಾಡತ್ತಾರ, ನೀವ್ ಯಾಕೆ ನೀವು ಕೆಳಗ್ ಒಯ್ದಿಟ್ಟಿರಿ ಅಂತಂದಾಗ ಸ್ವಾಮಿ ವಿವೇಕಾನಂದ ಅವ್ರ ಕಿಮ್ಮತ್ತಿನ ಮಾತು ಹೇಳ್ತಾರೆ. ಏನಂತ ಹೇಳ್ತಾರಂದ್ರ, ಹೌದಪ್ಪ, ಎಲ್ಲರೂ ಮ್ಯಾಲ ಇಡೋರು ಬಹಳ ಜನ ಅದಾರ, ಆದ್ರೆ ಕೆಳಗಿಡೋರ್ನು ಬಹಳ ಅವಶ್ಯಕತೆ ಅದಲ್ಲ. ಜಗತ್ತಿಗೆ ಹೆಂಗ ಮನಿ ಕಟ್ಟಬೇಕಾದ್ರೆ ಅಡಿಪಾಯ ಅನ್ನುವಂಥದ್ದು ಎಷ್ಟು ಮುಖ್ಯ ಅದನೋ ಹಂಗ ಜಗತ್ತಿನೊಳಗ ಸಂಸ್ಕಾರ ಅನ್ನುವಂಥದ್ದು ಸಿಗಬೇಕಾದ್ರೆ ನಮ್ಮ ಭಾರತ ದೇಶದ ಧರ್ಮ ಗ್ರಂಥನೂ ಕೂಡ ಅಷ್ಟೇ ಅವಶ್ಯ ಅದ ಅನ್ನುವಂಥದ್ದನ್ನ ಸ್ವಾಮಿ ವಿವೇಕಾನಂದ ಅವ್ರು ಹೇಳಿದ್ರು. ನಮ್ಮ ಧರ್ಮದ ಗ್ರಂಥದ ಪುಸ್ತಕ ಕೆಳಗ ಬಹಳ ಭದ್ರವಾಗಿ ಅದ ಅಂತ ತಿಳ್ಕೊಂಡು ಮ್ಯಾಲಿರುವಂತವೆಲ್ಲವೂ ಕೂಡ ಬಹಳ ಚಲೋ ನಿಂತಾವ. ಒಂದ್ ವೇಳೆ ಅದು ಭದ್ರವಾಗಿರ್ಲಿಲ್ಲ ಅಂತಂದ್ರೆ ಮ್ಯಾಲಿರೋ ಯಾವೂ ಕೂಡ ನಿಂದಿರ್ತಿದ್ದಿಲ್ಲ ಅನ್ನುವಂತ ಮಾತು ಸ್ವಾಮಿ ವಿವೇಕಾನಂದ ಅವರು ಹೇಳ್ತಾರ. ಅಂದ್ರೆ ಅವ್ರಿಗೆ ಎಷ್ಟು ದೇಶದ ಬಗ್ಗೆ ಅಭಿಮಾನ ಇತ್ತು ಅನ್ನುವಂಥದ್ದು ವಿಚಾರ ಮಾಡ್ರಿ. ಇವತ್ತಿನ ಕಾಲದೊಳಗೆ ನಾವೆಲ್ಲರೂ ಕೂಡ ಪುಸ್ತಕಗಳನ್ನ ಓದ್ತಾ ಇದೀವಿ, ಸಿಲೆಬಸ್ ಮಾತ್ರ ಸೀಮಿತ ಆಗ್ತಾ ಇದೆ. ಮಕ್ಕಳೇ, ನಿಮಗೆ ನಾನು ವಿನಂತಿ ಮಾಡ್ಕೊಳ್ಳೋದೇನು ಅಂತಂದ್ರೆ, ಆಧ್ಯಾತ್ಮ ಅಂದ್ರೆ ನಮ್ಮ ದೇಶದ ಸಂಸ್ಕೃತಿ, ನಮ್ಮ ದೇಶದ ಒಂದು ಮಣ್ಣಿನ ಗುಣಧರ್ಮವನ್ನ ನಾವೆಲ್ಲರೂ ಕೂಡ ರೂಢಿ ಮಾಡ್ಕೊಳ್ಬೇಕು. ಯಾಕೆ ಇದನ್ನ ಹೇಳತ್ತೀನಿ ಅಂದ್ರೆ, ಭಗತ್ ಸಿಂಗ್ ಸತ್ತಿರುವಂತ ವಯಸ್ಸೆಷ್ಟು ಅಂದ್ರೆ ಕೇವಲ 23 ವರ್ಷಗಳು ಮಾತ್ರ, 23 ವರ್ಷಗಳು ಮಾತ್ರ. ಅಂತ ಸಾಧಕರೆಲ್ಲರೂ ಕೂಡ ದೇಶಕ್ಕಾಗಿ ಪ್ರಾಣವನ್ನ ಅರ್ಪಣೆ ಮಾಡಿರ್ಬೇಕಾದ್ರೆ ನಾವು ಮತ್ತೆದಕ್ಕೋ ಬಡದಾಡಿದ್ವಿ ಅಂದ್ರೆ ನಮ್ ಬದುಕಿಗೆ ಅರ್ಥ ಇಲ್ಲ. Brothers and sisters of America ಅನ್ನುವಂತ ಭಾಷಣವನ್ನ ಪ್ರಾರಂಭ ಮಾಡಿದ ತಕ್ಷಣದೊಳಗೆ ಬಹುತೇಕ ಆ ಹಾಲ್ ಒಳಗಿರುವಂತವರೆಲ್ಲರೂ ಕೂಡ ಸರಿಸುಮಾರು 5 ನಿಮಿಷಗಳ ಕಾಲ ಬಿಡದೆ ಚಪ್ಪಾಳೆಯನ್ನ ತಟ್ಟಿದ್ರು ಅಂದ್ರೆ ಸ್ವಾಮಿ ವಿವೇಕಾನಂದ ಅವರ ಮಾತಿಗೆ ಎಷ್ಟು ತಾಕತ್ತಿತ್ತು ಅನ್ನುವಂಥದ್ದನ್ನ ನಾವೆಲ್ಲರೂ ಕೂಡ ವಿಚಾರ ಮಾಡಬೇಕಾಗ್ತದೆ. ಅಂತ ಸ್ವಾಮಿ ವಿವೇಕಾನಂದ ಅವರ ತತ್ವದ ತಳಹದಿಯ ಮೇಲೆ ಬೆಳೀತಾ ಇರುವಂತ ಈ ಶಿಕ್ಷಣ ಸಂಸ್ಥೆ ಬಹುತೇಕ ಇದನ್ನು ಕೂಡ ಸಮಾಜಕ್ಕೆ ಸರ್ವತೋಮುಖವಾಗಿರುವಂತ ಸೇವೆಯನ್ನು ಮಾಡ್ತಾ ಇರುವಂತದ್ದು ನಮ್ಮೆಲ್ಲರಿಗೂ ಕೂಡ ಅತ್ಯಂತ ಸಂತೋಷದ ಸಂಗತಿ ಅನ್ನುವಂತ ಮಾತನ್ನ ಈ ಸಂದರ್ಭದೊಳಗೆ ತಿಳಿಸಿ, ಜೀವನದೊಳಗೆ ಯಾರಿಗೆ ಏನಾದ್ರೂ ಕೂಡ ಮೂರು ವ್ಯಕ್ತಿಗಳನ್ನ ಮರಿಬೇಡ್ರಿ, ಬಹಳ ಚಲೋ ನೆನಪಿಟ್ಕೋರಿ. ನಾವೆಲ್ಲ ಈಗಿನ ಸಮಾಜದೊಳಗೆ ಹೆಂಗಾಗಿದೆ ಅಂತಂದ್ರೆ, ಕಲಿಸಿರುವಂತ ಗುರುಗಳ ಮೇಲೆ ಭಕ್ತಿ ಇಲ್ಲ, ಬಹುತೇಕ ಕಲಿಸಿರುವಂತ ಶಿಕ್ಷಕರ ಮೇಲೆ ಭಕ್ತಿ ಇಲ್ಲ. ಆದ್ರೆ ನಾನು ಹೇಳಕ್ ಹೊರಟಿದ್ದೇನು ಅಂತಂದ್ರೆ, ಜೀವನದೊಳಗ ಬದುಕಿಗೆ ಬಣ್ಣ ಕೊಡುವಂತವ್ರು ಗುರುಗಳು ಮಾತ್ರ. ಗುರುವಿನ ಗುಲಾಮನಾಗುವ ತನಕ ದೊರೆಯದಣ್ಣ ಮುಕುತಿ. ಒಂದ್ ಕಡೆ ಹೇಳ್ತಾರೆ the great Alexander ಅವರು ಬರೀತಾರೆ, "My father brought me heaven to the earth, but my spiritual master repeated earth to the heaven." ಅಂದ್ರೆ ನಮ್ಮ ಜೀವನದೊಳಗೆ ನಮ್ಮ ತಂದೆ ಆಗಿರುವಂತವನು ಭೂಮಿಗೆ ತಂದ, ನಮ್ಮನ್ನ ಹುಟ್ಟಿಸ್ದ, ವಯಸ್ಸಿನ ಅಂತರದೊಳಗೆ ಮತ್ತೆ ಮರಳಿ ನಮ್ಮನ್ನ ಕೈ ಬಿಟ್ಟು ಹೋದ. ಆದ್ರೆ ಮತ್ತೆ ಇರುವಂತ ಭೂಮಿಯನ್ನ, ಇರುವಂತ ಬದುಕನ್ನ ಸ್ವರ್ಗವನ್ನಾಗಿ ಮಾಡುವಂತ ಸಾಮರ್ಥ್ಯ ಬದುಕಿನೊಳಗೆ ಯಾರಿಗದ ಅಂದ್ರೆ ಅದು ಗುರುವಿಗೆ ಮಾತ್ರ ಅದ ಅನ್ನುವಂಥದ್ದನ್ನ ಅಲೆಕ್ಸಾಂಡರ್ ಅವರು ಬರೀತಾರೆ. ಅಂತ ಗುರುಗಳಿಲ್ಲದಾರ. ಯಾಕೆ ಇದನ್ನ ಹೇಳತ್ತೀನಿ ಅಂತಂದ್ರೆ, ಫೀಸ್ ಬಹಳಷ್ಟು ಜನ ಕೊಡೋರು ಅದಾರ್ರಿ. ಫೀಸ್ ಎಲ್ಲಾ ಶಾಲೆ ಒಳಗುನು ತಗೊಂತಾರ, ಎಲ್ಲಾ ಶಾಲೆ ಒಳಗುನು ತಗೊಂತಾರ. ಆದ್ರೆ ಫೀಸ್ ಕೊಟ್ಟಿವಿ ಅಂತ ತಿಳ್ಕೊಂಡು, ನಾವು ಪುಕ್ಷೇಟಿ ಓದಿವಿ ಅಂತ ತಿಳ್ಕೊಂಡು, ಆ ಭಾವ ಇಟ್ಟುಕೊಂಡು ಶಾಲೆ ಗುರುಗಳಿಗೆ ಗೌರವ ಕೊಡದೇ ಇರುವಂತವ್ರು ಬಹುತೇಕ ಅವರು ಮನುಷ್ಯರಲ್ಲ.
ಇದು ಬಹಳ ಬಹಳ ಸ್ಪಷ್ಟವಾಗಿ ಹೇಳುವಂತ ನಿಲುವು. ಯಾಕಂದ್ರೆ ಜಗತ್ತಿನೊಳಗೆ ದುಡ್ಡಿದ್ದವರು ಬಹಳ ಜನ ಅದಾರ, ಮಾನವೀಯತೆ ಇರೋರು ಬಹಳ ಕಡಿಮೆ ಅದಾರ. ಮಾನವೀಯತೆ ಇರುವಂತ ಗುರುಗಳು ನಮಗೆ ಸಿಕ್ಕಾರ ಅಂದ್ರೆ ಬಹುತೇಕ ನಮ್ಮೆಲ್ಲರ ಪೂರ್ವ ಜನ್ಮದ ಪುಣ್ಯ ಅನ್ನುವಂತ ಭಾವನೆಯನ್ನ ಈ ಸಂದರ್ಭದೊಳಗೆ ತಿಳಿಸಿ, ಮತ್ತೊಮ್ಮೆ ಮಗದೊಮ್ಮೆ ತಮ್ಮೆಲ್ಲರಿಗೂ ಒಳ್ಳೆಯದಾಗ್ಲಿ. ಭೋಗೇಶ್ವರ ಶಾಲೆ ಅನ್ನುವಂತ ಹೆಮ್ಮೆ ನಮಗೆ ಸದಾವಕಾಲ ಮನಸ್ಸಿನೊಳಗೆ ಮಿಡಿತಾ ಇರ್ಲಿ ಅನ್ನುವಂತ ಮಾತು ಹೇಳಿ ಎಲ್ಲ.